ದಿನಾಂಕ ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದು ಅಡ್ಮಿಷನ್ ಮಾಡಿಕೊಳ್ಳಲು ಲಂಚ ಸ್ವೀಕಾರ ಮಾಡಿದ್ದ ಸರ್ಕಾರಿ ಮಜೀದ್ ಕರ್ನಾಟಕ ಪಬ್ಲಿಕ್ ಶಾಲೆಯ ಮುಖ್ಯ ಶಿಕ್ಷಕನ ಬಂಧನ. ಹೌದು ವೀಕ್ಷಕರೇ, ಇಂದು ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಸವಣೂರು ನಗರದ ಸರ್ಕಾರಿ ಮಜೀದ್ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಕರ್ನಾಟಕ ಲೋಕಾಯುಕ್ತ ಪೊಲೀಸ್ ಠಾಣೆ ಹಾವೇರಿ ತಂಡದಿಂದ ಒಬ್ಬ ನೀಚ ಶಿಕ್ಷಕನ ಐವತ್ತು ಸಾವಿರ ರೂಪಾಯಿ ದುಡ್ಡಿಗೆ ಬೇಡಿಕೆ ಇಟ್ಟಿದ್ದು ಬಟಾಬೈಲು ಮಾಡಿದ್ದಾರೆ. ಸರ್ಕಾರಿ ಮಜೀದ್ ಕರ್ನಾಟಕ ಪಬ್ಲಿಕ್ ಶಾಲೆ ಎಂದರೆ ಅದು ನೆಪವಾಗುವುದು. ಬಡವರ, ದೀನ ದಲಿತರ, ಕೂಲಿ ಕಾರ್ಮಿಕರು ಎಂದು ಜನರು ಬಹಳ ಸಂತೋಷದಿಂದ ತಮ್ಮ ತಮ್ಮ ಮಕ್ಕಳಿಗೆ ಮುಂದಿನ ಭವಿಷ್ಯದ ಸಲುವಾಗಿ ಶಾಲೆಯಲ್ಲಿ ದಾಖಲೆ ಮಾಡಿಸಿ ನೆಮ್ಮದಿಯಿಂದ ಜೀವನವನ್ನು ಸಾಗಿಸುತ್ತಾ ಬಂದಿರುತ್ತಾರೆ. ಯಾಕೆ ಅಂತ ಕೇಳ್ತೀರಾ? ನಮ್ಮ ಮಕ್ಕಳಿಗೂ ಇಂಗ್ಲಿಷ್ ಮೀಡಿಯಂ ಶಾಲೆಯಲ್ಲಿ ದಾಖಲೆ ಸಿಕ್ಕಿದೆ. ನಮ್ಮ ಮಕ್ಕಳು ಮುಂದಿನ ದಿನದಲ್ಲಿ ಹೆಚ್ಚಿನ ವಿದ್ಯೆಯನ್ನು ಕಲಿಯುವುದಕ್ಕೆ ಅನುಕೂಲವಾಗುತ್ತದೆ ಎಂದು ಸಂತೋಷ ವ್ಯಕ್ತಪಡಿಸಿದರು. ಅಷ್ಟರಲ್ಲಿ ಈ ಅಮಾನವೀಯ ಘಟನೆ ನಡೆದಿದೆ. ಇವತ್ತಿನ ದಿವಸ ಫಿರ್ಯಾದುದಾರರಾದ ಶ್ರೀ ಅಕ್ಬರ್ ತಂದೆ ಅಬ್ದುಲ್ ಹಮೀದ್ ದಿಲ್ವಾಲೆ, ಖಾದರ್ ಬಾಗ್ ಓಣಿ, ಸವಣೂರು ಇವರು ತಮ್ಮ ಎರಡನೇ ಮಗನ ಅಡ್ಮಿಷನ್ ಮಾಡಿಸಲು ದಿನಾಂಕ ಹದಿನಾರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಆಪಾದಿತ ಮಂಜುನಾಥ ತಂದೆ ಕಲ್ಲಪ್ಪ ಕಾಟೇನಹಳ್ಳಿ ಪ್ರಭಾರ ಮುಖ್ಯೋಪಾಧ್ಯಾಯರ ಮುಖ್ಯೋಪಾಧ್ಯಾಯರು ಕರ್ನಾಟಕ ಪಬ್ಲಿಕ್ ಶಾಲೆ ಸವಣೂರು ಇವರನ್ನು ಭೇಟಿಯಾಗಿದ್ದು, ಸದರಿಯವರು ಅಡ್ಮಿಷನ್ ಮಾಡಿಕೊಳ್ಳಲು ರೂಪಾಯಿ ಐವತ್ತು ಸಾವಿರಗಳ ಲಂಚದ ಹಣಕ್ಕೆ ಬೇಡಿಕೆ ಇಟ್ಟು ಹತ್ತು ಸಾವಿರ ರೂಪಾಯಿಗಳಿಗೆ ಒಪ್ಪಿಕೊಂಡಿರುತ್ತಾರೆ. ಆ ನಂತರ ಅಡ್ಮಿಷನ್ ಮಾಡುವ ಸಲುವಾಗಿ ಬಂದ ವ್ಯಕ್ತಿಯನ್ನು ತಮ್ಮ ಅಳಲನ್ನು ತೋರಿಸಿ ನಂತರ ದಿನಾಂಕ ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಐದು ಸಾವಿರ ರೂಪಾಯಿಗಳಿಗೆ ಮುಂಗಡವಾಗಿ ಸ್ವೀಕರಿಸಿಕೊಂಡು ಇಂದು ದಿನಾಂಕ ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಫಿರ್ಯಾದುದಾರರಿಂದ ಬಾಕಿ ಐದು ಸಾವಿರ ರೂಪಾಯಿಗಳಿಗೆ ಲಂಚದ ಹಣವನ್ನು ಪಡೆದುಕೊಳ್ಳುವಾಗ ಸವಣೂರು ನಗರದ ಹಾವನ್ಗಿ ಪ್ಲಾಟ್ನಲ್ಲಿ ಇರುವ ಆಪಾದಿತನ ಮನೆಯಲ್ಲಿ ಯಶಸ್ವಿಯಾಗಿ ಟ್ರ್ಯಾಪ್ ಮಾಡಿದರು. ಸದರಿ ಪ್ರಕರಣದ ತನಿಖೆಯನ್ನು ಶ್ರೀ ಎಂಎಸ್ ಕೌಲ್ಪುರ್ ಪೊಲೀಸ್ ಅಧೀಕ್ಷಕರು ಕಲೋ ದಾವಣಗೆರೆರವರು ಮಾರ್ಗದರ್ಶನದಲ್ಲಿ ಕೈಗೊಂಡು ಶ್ರೀ ಮಧುಸೂದನ್ ಸಿಡಿವೈಎಸ್ಪಿ ಕರ್ನಾಟಕ ಲೋಕಾಯುಕ್ತರವರ ನೇತೃತ್ವದಲ್ಲಿ ತನಿಖಾ ಅಧಿಕಾರಿಗಳಾದ ಶ್ರೀ ಮಂಜುನಾಥ್ ಪಂಡಿತ್, ಪಿಎನ್ ಶ್ರೀ ಬಸವರಾಜ್ ಹಳಬನ್ನವರ್, ಪೊಲೀಸ್ ನಿರೀಕ್ಷಕರು ಶ್ರೀ ದಾದಾವಾಲಿ, ಶ್ರೀ ಪೊಲೀಸ್ ನಿರೀಕ್ಷಕರು ಹಾಗೂ ಸಿಬ್ಬಂದಿರವರಾದ ಶ್ರೀ ಸಿಎಂ ಬಾರ್ಕಿ, ಶ್ರೀ M K Nadaf, Shri B M Karajagi, Shri M K Lakshmeshwar, Shri Anand Talakal, Shri S M S N Kadkol, Shri Manjunath B L, Shri Ramesh Gejjehalli, Shri Shivaraj Lingammanavar, Anand Shettar, Shri B S Sankannavar, Shri Mahantesh S Komballi Shri ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿ ಇಂತಹ ನೀಚ ಶಿಕ್ಷಕನಿಗೆ ಹೆಡೆಮುರಿ ಕಟ್ಟುವಲ್ಲಿ ಯಶಸ್ವಿಯಾಗಿರುತ್ತಾರೆ ಎಂದು ಸದರಿ ಆರೋಪಿತನದನ್ನು ಆರೋಪಿನನ್ನು ದಸ್ತಗಿರಿ ಮಾಡಿದ್ದು ತನಿಖೆ ಮುಂದುವರೆದಿದೆ.
ಆ, ಕರ್ನಾಟಕದ ನೂತನ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪರವರ ಮಾನ್ಯ ಶ- ಸಿದ್ದರಾಮಯ್ಯ ಸಾಹೇಬರದ ಕಾಂಗ್ರೆಸ್ ಸರ್ಕಾರಕ್ಕೆ ಕಪ್ಪು ಚುಕ್ಕೆ ತರುವಂತಹ ಇಂತಹ ಕೀಚಕ ಶಿಕ್ಷಕರು ಬೇಕಾ? ಅದು ಈ ಕ್ಷೇತ್ರದ ಜನ ಮನ ಆ, ಧನದಿಂದ ಮೆಚ್ಚಿಕೊಂಡಿದ್ದು, ದೀನ ದಲಿತರ ಕಣ್ಮರೆಯಾದ ಹಗಲು ರಾತ್ರಿ ಶ್ರಮಪಟ್ಟು ಆ, ತಮ್ಮ ಕ್ಷೇತ್ರದ ಹಾಗೂ ಆ, ನೆಚ್ಚಿನ ಮುಖ್ಯಮಂತ್ರಿಗಳಾದ ಆ, ಸಿದ್ದರಾಮಯ್ಯ ಆ, ಸಾಹೇಬರದು ಹೆಸರು ಆ, ಯಶಸ್ವಿಗೊಳಿಸಲು ಪ್ರಯತ್ನದಲ್ಲಿ ಪೈಲ್ವಾನ್ ಪಠಾಣ್ ಯಾಸೀರ್ ಅಹಮದ್ ಖಾನ್ ಕ್ಷೇತ್ರದಲ್ಲಿ ಕಾದು ನೋಡುವ ಇಂತಹ ನೀಚ ಕೀಚ ಶಿಕ್ಷಕನಿಗೆ ಏನು ಶಿಕ್ಷೆ ನೀಡುತ್ತಾರೆ? ಮುಂದಿನ ಸಂಚಿಕೆಯಲ್ಲಿ ನಿಖರವಾಗಿ ತೋರಿಸುತ್ತೇವೆ. ಆ, ವರದಿಗಾರರು Munna Gowdageri, J N public news, Haveri ಜಿಲ್ಲೆ.
ಹಲೋ, ನಮಸ್ತೆ ಸರ.
ನಮಸ್ಕಾರಪ್ಪ.
ಸರ, ನಾನು ರೀ ಕಂದಿಲ್ವಾಲೆ.
ಹೇಳ.
ಅದೇ ರೀ, ನಮ್ಮ ಕಾಕ ಕೇಳಿದ್ರಿ.
ಹಾಂ.
ರಾತ್ರಿಗೆ ಇಲ್ಲ, ಏನು ರೊಕ್ಕ ಇಲ್ಲ ನಮ್ಮ ಕಡೆ, ಸ್ವಲ್ಪ ಕೊಡಕತ್ತಾರೆ ಅವರು.
ಹ್ಞೂ.
ನಾಳೆ ಬೆಳಿಗ್ಗೆ ಮತ್ತೆ ಕೊಡ್ತೇನೆ ರೀ ಸರ್.
ಆಯ್ತು.
ಒಂದು ಮೂರು ಸಾವಿರ ರೂಪಾಯಿ ಕೊಡಕತ್ತೇನೆ ರೀ ಸರ್ ಅವರು.
ನಾ ಏನು ಮಾತಾಡಂಗಿಲ್ಲ, ನೀ ಏನು ಹೇಳಿ ಅದು ಮಾಡಿ, ನಾ ಜಾಸ್ತಿ ಏನು
ತಂದು ಕೊಡ್ಲೇನು ರೀ ಸರ್ ಅದು?
ಅಲ್ಲ, ಬೇಡ ಬೇಡ, ಒಟ್ಟು ಒಮ್ಮೆಲೆ ಇದು ಮಾಡು.
ಒಮ್ಮೆಗ್ಲೆ?
ಹ್ಞೂ.
ಆಯ್ತು ತಗೋರಿ ಸರ್.